ನಡೆದಂತೆ ನುಡಿದವರು, ನುಡಿದಂತೆ ನಡೆದವರು ಅಂತ ಹೇಳಿದ್ರೆ ಪರಮ ಪೂಜ್ಯ ಚನ್ನಬಸವ ಪಟ್ಟದೇವರು. ಹೀಗಾಗಿ ಇವತ್ತಿನ ಒಂದು ಯುವಶಕ್ತಿಗೆ, ಯುವಶಕ್ತಿ ಅಣುಶಕ್ತಿ ಇದ್ದ ಹಾಗೆ ಅವರಿಗೆ ಮುಖ್ಯವಾಹಿನಿಯಲ್ಲಿ ತರಬೇಕು ಬಸವ ತತ್ವದ ಬಗ್ಗೆ. ಈಗ ದಿನನಿತ್ಯ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಒಂದು ಸವಾಲುಗಳಿದೆ, ಎಲ್ಲರೂ ಒತ್ತಡದಲ್ಲಿದ್ದೀವಿ. ಇವತ್ತು ಈ ಭೌತಿಕ ಸುಖದತ್ತ ಹೋಗ್ತಾ ಇದ್ದೀವಿ. ಆಧುನಿಕತೆ ಈಗ ಮಾಡಿದೆ. ಈ ಆಧುನಿಕ ಯುಗದಲ್ಲಿ ನಾವೆಲ್ಲ ನಮ್ಮ ನಿದ್ರೆಯನ್ನು ಕಳೆದುಕೊಂಡು ಬಿಟ್ಟಿದ್ದೇವೆ. ಎಲ್ಲರೂ ಹೇಗಾದ್ರೂ ಮಾಡಬೇಕು, ಯಶಸ್ಸು ಪಡಿಬೇಕು, ಕೀರ್ತಿ ಪಡಿಬೇಕು, ಸಂಪತ್ತು ಗಳಿಸ್ಬೇಕು, ಬಹಳ ಒತ್ತಡ ಇದೆ. ಇಂಥದ್ರಲ್ಲಿ ಮಕ್ಕಳ ಮೇಲೇನು ಯುವಕರ ಮೇಲೇನು ಒತ್ತಡ ಇದೆ. ದುಶ್ಚಟ, ದುರ್ಗುಣ, ದುರ್ವ್ಯಸನ ನೋಡ್ತಾ ಇದ್ದಾರೆ ಬಹಳ ಕಡೆ, ಎಲ್ಲ ಕಡೆ. ಬೆಂಗಳೂರಂತ ಕಡೆ, ಬೀದರ್ ಅಂತ ಕಡೆ ಇವತ್ತೇನು ಸರಾಯಿ ಕುಡಿಯೋದು, ನಶೆ ಮಾಡೋದು, ಮಟ್ಕ ಗುಟ್ಕ ಇವೆಲ್ಲ ಏನು ಬಹಳ ಅನೈತಿಕ ಚಟುವಟಿಕೆಗಳು ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಇದೆಲ್ಲಕ್ಕೆ ಕಡಿವಾಣ ಹಾಕಬೇಕು ಅಂತ ಹೇಳಿದ್ರೆ ಪೂಜ್ಯರಿಂದ ಮಾತ್ರ ಸಾಧ್ಯ, ರಾಜಕಾರಣದಿಂದ ಆಗೋದಿಲ್ಲ. ಅದೇ ಇವತ್ತು ಪೂಜ್ಯರ ಒಂದು ಸ್ಮರಣೋತ್ಸವದ ದಿವಸ ನಾವೆಲ್ಲ ಸಂಕಲ್ಪ ಮಾಡಬೇಕು. ಇವತ್ತು ಹಳ್ಳಿಗಳಿಂದ ಪಟ್ಟಣಗಳವರೆಗೆ ಅರಿವು ಮೂಡಿಸುವಂತಹ ಜಾಗೃತಿ ಹೇಳಿದ್ರು. ನಾವೆಲ್ಲ ವಚನ ರಥ ಮಾಡಬೇಕು ಅನ್ನುವಂಥದ್ದು. ಇವತ್ತು ಬಾಬು ವಾಲಿಯವರು ಹೂವಿನ ರಥ ಮಾಡಿಸೋಣ ಅಂತ ಹೇಳಿದ್ರು. ವಚನದಲ್ಲಿ ಏನೊಂದು ವಚನ ಸಾಹಿತ್ಯದಲ್ಲಿ ಎಲ್ಲವೂ ಇದೆ. ನಮಗೇನು ನಮ್ಮ ಎದುರುಗಡೆ ಬರುವಂತ ಎಲ್ಲ ಸಮಸ್ಯೆಗಳಿಗೆ ಸಿದ್ಧೌಷಧಿ ಎಲ್ಲಾದ್ರೂ ಇದ್ರೆ ಅದು ವಚನ ಸಾಹಿತ್ಯದಲ್ಲಿದೆ ಅಂತ ಬಹಳ ಹೆಮ್ಮೆಯಿಂದ ನಾವೆಲ್ಲ ಹೇಳ್ಬೇಕು. ಹೀಗಾಗಿ ಮನೆ ಮನೆಗೆ ಪ್ರತಿಯೊಂದು ಕಡೆ ಪ್ರಾಥಮಿಕ ಶಾಲೆಯಿಂದ ಪದವಿ ಕಾಲೇಜ್ವರೆಗೆ ಸ್ನಾತಕೋತ್ತರ ಕೋರ್ಸ್ಗಳಿದ್ದರೂ ಸಹಿತ ಆ ವಚನದಲ್ಲಿ ಅಷ್ಟೊಂದು ಅರ್ಥಗರ್ಭಿತವಾದಂಥ ವಚನಗಳಿದ್ದಾವೆ. ತಾವೆಲ್ಲ ಹೇಳಿದಿರಿ, ಸತ್ಯ ಇದೆ. ಯಾವುದು ವೈಚಾರಿಕತೆ, ಇವನ್ ಬೇರೆ ಅವನ್ ಬೇರೆ ಹಂಗೆ ಹಿಂಗೆ ಅಂತ ಹೇಳೋದಕ್ಕಿಂತಲೂ ಅದರಲ್ಲಿ ಸಮಯ ವ್ಯರ್ಥ ಮಾಡೋದಕ್ಕಿಂತಲೂ ಯಾವುದು ವಾಸ್ತವಾಂಶ ಇದೆ, ಯಾವುದು ವೈಚಾರಿಕ ವೈಜ್ಞಾನಿಕ ತಳದ ಮೇಲೆ ನಿಂತಂಥದ್ದಿದೆ, ಅದೇ ಕೊನೆಗೆ ಉಳಿತದೆ. ಇದೇ ಮೌಢ್ಯತೆ ಇಲ್ಲ ಅಂತ. ಮೌಢ್ಯತೆಗೆ ತಕ್ಷಣವೇ ನಾವೇನಾದರೂ ಅದಕ್ಕೆ ಪರಿಹಾರ ಮಾಡಲಿಕ್ಕೂ ಆಗೋದಿಲ್ಲ. ಆದರೆ ಏನು ಸತ್ಯ ಇದೆ, ಏನಿವತ್ತು ವೈಜ್ಞಾನಿಕವಾಗಿ ವಾಸ್ತವಾಂಶ ಇದೆ, ಕೊನೆಗೆ ಉಳಿಯೋದೇ ವಚನ ಸಾಹಿತ್ಯ, ಬಸವತತ್ವ ಅಂತೇಳಿ ಹೇಳಿ ಬಹಳ ಹೆಮ್ಮೆಯಿಂದ ಹೇಳಬಹುದು. ಆ ರೀತಿಯಲ್ಲಿ ಇವತ್ತು ಪೂಜ್ಯರು ಒಂದು ಕ್ರಾಂತಿಯನ್ನೇ ಮಾಡ್ತಾ ಇದ್ದಾರೆ. ಶೈಕ್ಷಣಿಕ ಕ್ಷೇತ್ರದಲ್ಲಿ, ಧಾರ್ಮಿಕ ಕ್ಷೇತ್ರದಲ್ಲಿ, ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ವಚನ ಸಾಹಿತ್ಯದ ಪ್ರಚಾರ ಪ್ರಸಾರ, ಇವತ್ತೇನು ಬಸವತತ್ವದ ಪ್ರಸಾರ ಇಡೀ ದೇಶದಲ್ಲಿ ಮಾಡುವಂಥ ಒಂದು ದೊಡ್ಡ ಮಟ್ಟದ ಕೈಂಕರ್ಯವನ್ನು ಅವರು ಹೊತ್ತುಕೊಂಡಿದ್ದಾರೆ. ಹೀಗಾಗಿ ಪೂಜ್ಯ ಗುರುಬಸವ ಪಟ್ಟದೇವರು ಅದೇ ದಾರಿಯಲ್ಲಿ ನಡೀತಾ ಇದ್ದಾರೆ. ಅತ್ಯಂತ ಕ್ರಿಯಾಶೀಲರಾಗಿ ಎಲ್ಲ ಕಾರ್ಯಕ್ರಮಗಳನ್ನು ಮಠದ ಇವತ್ತು ಜರುಗಿಸ್ಕೊಂಡು ಹೋಗ್ತಾ ಇದ್ದಾರೆ. ಈ ಮಠದ ಕೀರ್ತಿ ಇನ್ನೂ ಎತ್ತರಕ್ಕೆ ಎತ್ತರಕ್ಕೆ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತೆಗೆದುಕೊಂಡು ಹೋಗುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಅವರ ಸಾನ್ನಿಧ್ಯದಲ್ಲಿ ಅನುಭವ ಮಂಟಪದ ಕಾಮಗಾರಿ ನಡೀತಾ ಇದೆ. ಈಗಾಗಲೇ ಅರ್ಧ ಕಾಮಗಾರಿ ಮುಗಿದಿದೆ. 300 ಕೋಟಿ ರೂಪಾಯಿ ಹಣ ಖರ್ಚಾಗಿದೆ. ಇವತ್ತು 650 ಕೋಟಿ ರೂಪಾಯಿ ವೆಚ್ಚದಲ್ಲಿ ಅನುಭವ ಮಂಟಪ ಇವತ್ತು ಆ ಒಂದು ಕಟ್ಟಡ ನಿರ್ಮಾಣ ಆಗ್ತಾ ಇದೆ. ಒಂದು ವರ್ಷದ ಒಳಗಾಗಿ ಅದನ್ನು ಪೂರ್ಣಗೊಳಿಸಬೇಕು ಅನ್ನುವಂಥ ಒಂದು ಸಂಕಲ್ಪ ನಾವೆಲ್ಲ ಇಟ್ಕೊಂಡಿದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ನಾನು 2-3 ಸಲ ಅವರಿಗೆ ಹೇಳಿದ್ದೇನೆ. ಅನುದಾನದ ಕೊರತೆ ಇಲ್ಲ, ಆದಷ್ಟು ಅದನ್ನು ಒಳ್ಳೆಯ ರೀತಿಯಿಂದ ಮೇಲ್ವಿಚಾರಣೆ ಮಾಡಿ ಅಂತಾರಾಷ್ಟ್ರೀಯ ಮಟ್ಟದ ಧಾರ್ಮಿಕ ಆಧ್ಯಾತ್ಮಿಕ ಪ್ರವಾಸಿ ಕೇಂದ್ರ ಆಗಬೇಕು. ಒತ್ತಡದಲ್ಲಿದ್ದವರಿಗೆ ಅಲ್ಲಿ ಬಂದರೆ ಶಾಂತಿ ಸಮಾಧಾನ ಸಿಗಬೇಕು ಅನ್ನುವಂಥದ್ದು ಅದರ ಉದ್ದೇಶ ಆಗಿದೆ. ಪೂಜ್ಯರ ಲಿಂಗೈಕ್ಯ ಚನ್ನಬಸವ ಪಟ್ಟದೇವರ ಒಂದು ಸದಾಶಯ, ನಮ್ಮ ತಂದೆಯವರಾದ ಪೂಜ್ಯ ಭೀಮಣ್ಣ ಖಂಡ್ರೆ ಅವರೆಲ್ಲರ ಒಂದು ಸಂಕಲ್ಪ. ಹೀಗಾಗಿ ಅದು ಬರುವಂಥ ದಿನಮಾನಗಳಲ್ಲಿ ಒಂದು ವರ್ಷ ಆಗ್ಬೋದು, 2-3 ತಿಂಗಳು ಹೆಚ್ಚು ಕಡಿಮೆ ಆಗ್ಬೋದು. ಅದನ್ನು ಪೂರ್ಣಗೊಳಿಸುವಂಥ ಒಂದು ಕೆಲಸ ಇವತ್ತು ನಾವೆಲ್ಲ ಕೂಡಿ ಮಾಡ್ತೇವೆ. ಬರುವ.